ಅದೇ ರೀತಿಯಾಗಿ ಚಂದ್ರಶೇಖರ್ ಅವರು ಸಲಗರೆ ಇವರಾದರೂ ಈ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಕೊಟ್ಟಿದ್ದು ಕೆಟ್ಟಿತೇನೆ ಬೇಡ ಕೈಲಾಸದೊಳಗೆ ಕಟ್ಟಿಟ್ಟ ಬುತ್ತೆ ತಿಳ್ಕೊಂಡ 101 ರೂಪಾಯಿ ಕೊಟ್ಟಾರೆ. ಅವರಿಗೆ ಮತ್ತು ಇಲ್ಲಿ ನನ್ನ ಕೂಡಿರುವಂಥ ದೈವದವರಿಗೆ ತುಂಬ ಆಭಾರಿಗಿದ್ದೇನೆ.
ಹೊಲಗ ತಂಗಿ ತಡಿ ತಂಗಿ ತಡಿವ.
ಅದೇ ರೀತಿಯಾಗಿ ಸಿದ್ದಪ್ಪಣ್ಣ ಅವರು ಜೊತೆಗೆ ಇವರಾದರೂ ಈ ಕಲೆಗೆ ಬೆಲೆ ಕೊಟ್ಟು 51 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಮತ್ತು ಇಲ್ಲಿ ನನ್ನ ಕೂಡಿರುವಂಥ ದೈವದವರಿಗೆ ತಾಯಿ ಆದಿಲಕ್ಷ್ಮಿ ಅವರ ಮನೆಯೊಳಗೆ ಅಷ್ಟ ಐಶ್ವರ್ಯ ಕೊಟ್ಟ ಆರೋಗ್ಯ ಭಾಗ್ಯ ಕೊಟ್ಟ ಕಾದ ಕಾಪಾಡ್ಲೆ ತಿಳ್ಕೊಂಡ ಹಣವನ್ನು ಸ್ವೀಕಾರ ಮಾಡ್ತೀನಿ ಮನ್ನಿಸ್ತಕ್ಕದ್ದು.
ಯಾವ ನಮ್ಮ ಗೃಹಸ್ವರೂಪಿಯಾದಂಥವ್ರು ಭೀಮಶಾಖ ಛೇತ್ರಿ ಇವರಾದರೂ 101 ರೂಪಾಯಿ ಕೊಟ್ಟಾರ, ಅವ್ರಿಗಾದರೂ ತುಂಬ ಋಣಿ ಆಗ್ತೇನೆ ಮನಿಸ್ತಕ್ಕದು.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತೆ ಭಕ್ತರ ಬಾರಮ್ಮ ಸಾಗಿ,
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಬಾರಮ್ಮ ಸಾಗೆ ಮುಖ ತೋರಬೇಗೆ, ಬಾರಮ್ಮ ಸಾಗೆ ಮುಖ ತೋರಬೇಗೆ,
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಸಗುಣ ನಿರ್ಗುಣ ನೀನೆ ಸೌಭಾಗ್ಯ ಜನುಮಗಳದೆ ಜಲದೊಳಗೋಗಿ, ಸಗುಣ ನಿರ್ಗುಣ ನೀನೆ ಸೌಭಾಗ್ಯ ಜನುಮಗಳದೆ ಜಲದೊಳಗ, ನಾಮಾಮೃತ ನಾಲಿಗೆ ನುಡಿ ಸಣ್ಣ ಬಾಯಿಗೆ, ನಾಮಾಮೃತ ನಾಲಿಗೆ ನುಡಿ ಸಣ್ಣ ಬಾಯಿಗೆ,
ಹೋಗಿ ಜಲದೊಳ ಹೋಗಿ ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಬಾರಮ್ಮ ಸಾಗಿ, ಬಾರಮ್ಮ ಸಾಗಿ, ಬಾರಮ್ಮ ಸಾಗಿ ನೀ ನಮ್ಮ ಮನೆಗೆ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ
ಮನೆಗೆ
ದೇವಿ ಮಹಿಮ ತಿಳಿಯದ್ಯಾರಿಗೆ ತಿಳಿದು ತಿಳಿದು ಬೇದೇರು ಬರಿ.
ಬರಿಗೆ
ತಾಯಿ ಮಹಿಮ ತಿಳಿಯದ್ಯಾರಿಗೆ ತಿಳಿದು ತಿಳಿದು ಬೇದೇರು ಬರಿ.
ಬೇಟರ ಬರಿಗೆ ಬ್ರಹ್ಮನಡು
ಆರ್ಯ ಹೊಯ್ತ ಬ್ರಹ್ಮನ ಡೋಗಿ ಶಿರ ಸಿಕ್ಕಿಲ್ಯಾರ್ಯಾರಿಗೆ.
ಯಾರಿಗೆ ಬ್ರಹ್ಮನಡೋಗಿ
ಆರ್ಯ ಹೊಯ್ತ ಬ್ರಹ್ಮನ ಡೋಗಿ ಶಿರ ಸಿಕ್ಕಿಲ್ಯಾರ್ಯಾರಿಗೆ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಏನ್ ಹೇಳ್ತಾರ ನೋಡ್ರಿ ತಮ್ಮ, ಸಗುಣ ನಿರ್ಗುಣ ನೀನೇ ಸೌಭಾಗ್ಯ.
ಏನ್ ಹೇಳ್ತಾರ್ರಿ? ನೀನೇ ಸೌಭಾಗ್ಯ.
ಸಗುಣ ಪ್ಲಸ್ ನಿರ್ಗುಣ.
ಹೌದು. ನಿರ್ಗುಣ.
ಇಲ್ಲಿ ಆದ್ರೂ ಸಹಿತ ನಿರ್ಗುಣ ಹಿಂದಾಗಡಿ ಅದ.
ಹೌದು.
ಮೊದಲ ಸಗುಣ, ಆಮ್ಯಾಲ ನಿರ್ಗುಣ, ಮೊದಲ ಕತ್ತಲಿ, ಆಮ್ಯಾಲ ಬೆಳಕ, ಮೊದಲ ಪ್ರಪಂಚ, ತದನಂತರ ಪಾರಮಾರ್ಥ, ಮೊದಲ ಜಿಂದಗಿ, ತದನಂತರ ಬಂದಿಗಿ, ಮೊದಲ
ಹೌದು. ಹೌದು. ಕತ್ತಲಿ, ಬೆಳಕದ, ಪ್ರಪಂಚ, ಅವಾಗ ಬಾರ್ ಮಾಡ್ತಾರ ಜಿಂದಗಿ, ಬಂದಿಗಿ.
ಹೌದು,
ನಾನು, ಹಿಂದಾಗಡೆ ನೀನು.
ಹ, ನೀನು ಹಿಂದಿಂದ ಬಂದವನಿ.
ಹೌದ್ರಲ್ಲೇ.
ಅಂದ್ರೆ ಏನು ನಿನಗೆ ಈ ಮಾತು ಯಾಕೆ ಹೇಳತ್ತೀನಿ ಅಂದ್ರೆ, ಬೆಳಕಂದ್ರೆ ಗಂಡ, ಕತ್ತಲಿ ಅಂದ್ರೆ ಹೆಣ್ಣ.
ಹೆಂಗವ? ಯಾಕವ? ಹೌದು.
ಹೌದು ಹೌದು
ಕತ್ತಲಿ ಹೊಟ್ಟಿಲೆ ಬೆಳಕು ಹುಟ್ಟುತ್ತದ ವಿನಃ ಬೆಳಕಿನ ಹೊಟ್ಟಿಲೆ ಕತ್ಲಿ ಹುಟ್ಟಂಗಿಲ್ಲ.
ಇಲ್ಲ ಇಲ್ಲ.
ಅಂದ್ರೆ ನನ್ನಿಂದ ನೀ ಜನ್ಮ ತಾಳಿ ಅತ್ತ, ಇದು ಕತ್ತಲಿ ಬೆಳಕಿಗೆ.
ಹೌದು.
ಹೌದು
ಏನ ಶರೀರ ಅಂದ್ರೆ ಏನು?
ಸರಿ. ಹಾ
ಪಿಂಡ ಮತ್ತು ಪ್ರಾಣ.
ಹಾ ಪ್ರಾಣ.
ಇಲ್ಲಿ ಆದ್ರೂ ನನಕಿ 4 ತಿಂಗಳು ನೀ ಸಣ್ಣವ ತಮ್ಮ.
ಹೌದು. ಹೆಂಗ್ರಿ?
ಮೊದಲ ಪಿಂಡ ಮೂಡ್ತತಿ, ಪಿಂಡ ಮೂಡಿದ 4ನೇ ತಿಂಗಳಿಗೆ ಬಂದು ಒಳಗೆ ಪ್ರಾಣ ಕೂಡ್ತತಿ.
ಹೌದು ಹೌದು, ಮೆಟ್ಟ ಮಾಡ್ತದೆ ಹಿಂದಿಂದ.
ಹಿಂದಾಗಡೆ ಎಷ್ಟು ತಿಂಗಳೇ?
ಹೌದು. ಹಾ, 4 ತಿಂಗಳ.
4 ತಿಂಗಳೇ. ಪಿಂಡ ಪ್ರಾಣದೊಳಗೆ ಬಂದ್ರೆ ನನಕಿ ನೀ ಸಣ್ಣವ, ನನಗೆ ಹಿಂದಾಗಡೆ ಬಂದವ ನೀನು.
ಸಣ್ಣವ ಸಣ್ಣವನಾದಿ.
ಹೌದು ಹೌದು
ಹೌದು ಹೌದು.
ಮೊದಲ ಪಿಂಡ ಅಂದ್ರೆ ಏನು?
ಹೆಂಗವ?
ಬರೇ ಒಬ್ಬ ಬಂದ ಮನಿ ಬಾಡಿಗೆ ಇರ್ಬೇಕಾದ್ರೆ ಬಂದ ಮೊದಲ ಮನಿ ಕೇಳ್ತಾನ.
ಹೇ, ಮನಿ ಇದ್ರೆ ಕೇಳುದಲ್ಲ.
ಮನಿ ಇದ್ದಾಗನ
ಹೌದು.
ಹೌದು.
ಬಾಡಿಗೆ, ಮನಿನ ಇರ್ಲಿಕ್ಕ ನೀ ಯಾವಲ್ಲಿ ಇರ್ತಿ ಬಾಡಿಗೆ?
ಬಾಡಿಗೆ. ಬಾಡಿಗೆಯಲ್ಲಿರವ.
ಹಂಗ ನೋಡು, ಮೊದಲ ಪಿಂಡ ಆಮ್ಯಾಲ ಪ್ರಾಣ.
ಹಾ, ಪೆಂಡ. ಹೌದು.
ಅಂದ್ರೆ ನೀ ಹಿಂದಾಗಡೆ ಬಂದವ.
ಖರೆ ಖರೆ ಅದವ.
ಈ ಬಹಿರಂಗದೊಳಗಾದ್ರೂ ಹಂಗ, ಆಕಿ ಇದ್ದಲ್ಲೇ ನೀ ಹೋಗ್ಬೇಕು, ನೀ ಇದ್ದಲ್ಲೇ ಆಕಿ ಬರ್ಲಾಕ ಮೇಳಿಲ್ಲ.
ಹೆಂಗವ? ಹೋಗಿಲ್ಲ ಹೋಗಿಲ್ಲ, ತಾಯಿ ಹೋಗಿಲ್ಲ.
ಮೊದಲಿನ ಗತ್ತು ಬೇರೆ ಇರ್ತಿದ್ರು, ಈಗಿನ ಗತ್ತು ಬೇರೆ ನಡೆದವ್ರಿ.
ಈಗ ಹೆಂಗವ?
ಮೊದಲು ಹೆಂಗಿತ್ರಿಪ್ಪ, ಹುಡುಗನ ಮನ್ಯಾನವ್ರ ಹುಡುಗಿ ಮನ್ಯಾನವ್ರ ಹೋಗಿ ನೋಡಿ ಬಂದ್ರಂದ್ರ ಮುಗಿದೋತ.
ಹೆಂಗೈತ್ರಿ? ಖಲಾಸ್. ಹೌದು
ಸುಮ್ಮ ಅಕ್ಕಿ ಕಾಳು ಒಗದ್ಗೇಸಿಂದ ಹುಡುಗ ಹುಡುಗಿನ ಮದುವೆ ಮಾಡ್ಕೊಂಡು ಬರ್ತಿದ್ರು.
ಹೌದು, ಅಕ್ಕಿ ಕಾಳು ಹೋಗಿದ್ರು.
ಈಗ ಹಂಗಿಲ್ರಿ, ಈಗ ಬೇರೆ ಐತ್ರಿ ದಗದ.
ಈಗ ಹೆಂಗದವ? ಹೆಂಗ್ರಿ?
ಈಗ ಮಾಡ್ಕೊಳವ ಮಾಡ್ಕೊಳಕ್ಕೆ ನೋಡ್ಬೇಕು, ಇವ್ರು ಹಿಂದಾಗಡೆ ಹೋಗುದ್ರಿ ಆ ಕಡೆ.
ಹೌದು ಹೌದು ಹೌದು, ಮೊದಲವ್ರು.
ಹಿರಿಯರ
ಇವ್ರು ಹಿಂದಾಗಡೆ ಹೋಗೋದು ಹಿರಿಯರ.
ಹೌದು.
ಅದಕ್ಕೆ ಒಂದು ಅಗದಾಗಿತ್ತಮ್ಮ, ನಮ್ಮ ಬಸ್ಸು ಅಣ್ಣನಂತವಂಗ ಹೆಣ್ಣು ಬೇಕಾಗಿತ್ರಿ.
ಏನಾಗಿತ್ತವ? ಹಾ, ಹೆಣ್ಣು ಬೇಕಾಗಿತ್ತು.
ಎದಕ್ಕ?
ಹಾ, ಮಾಡ್ಕೊಳಕ ಸಂಸಾರಕ.
ಸಂಸಾರ ಉದ್ಧಾರ ಆಗ್ಲಕ್ಕ. ಸಂಸಾರ ಮನೆಗೊಂದು ದೀಪ ಹಚ್ಚಲಕ್ಕ ಬೇಕಲ್ಲ.
ಹೌದು, ದೀಪ.
ಹೌದು ಹೌದು
ಇವ್ ಒಬ್ಬನ ಇದ್ದಂದ್ರು ದೀಪ ಅಂತೂ ಒಟ್ಟ ಹತ್ತಂಗಿಲ್ಲ.
ಹೌದು.
ದೀಪ ಇಲ್ಲ.
ದೀಪ ಹಚ್ಚಲಕ್ಕ ಓಡ್ಯಾಡಿ ಹುಡುಕ್ಯಾಡಿ ತರ್ಬೇಕು ನೋಡ್ರಿ. ಪಣತಿ ಎಲ್ಲಿ ಐತಿ ಎಲ್ಲಿ 10 ಮಂದಿ ಮನಿ ಅವಲಕ್ಕಿ ಒಳಗಲ್ಲ ಹಚ್ಚಾರ ಇವ್ರು.
ಹಾ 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 ಹಾ,
ಏ ಹಚ್ಚಾರ್ಲೆ.
ಖರೆ ಅದವ.
ಇವ್ರ ಮನಿ ದೀಪ ಹತ್ಲಾಕ ಒಂದು ಮನಿ ಅಲ್ಲಿ ಎರಡು ಮನಿ ಅಲ್ಲ 10 ಮಂದಿ ಮನಿ
ಹೌದ್ರಿ. ಏ ಅವಲಕ್ಕಿ.
ಹಾ ಹಾ ಹಾ,
ಅವಲಕ್ಕಿ ಒಳಗಲ್ಲ ಹಚ್ಚಿ ಲಾಸ್ಟ್ನೇದು ಒಂದು ಮನೆಗೆ ವಾದ ಬಳಕ ಅದಕ್ಕೆ ಮನ್ಯಾಗ ಇವ್ರ ಹಿರಿಯರು ಒಂದು ಮಾತಂದ್ರ,
ಹಾ, ಏನಂತೇವ?
10 ಮನಿ ತಿರುಗಿದ್ರು ನಿನಗೆ ಒಟ್ಟ ಹೆಣ್ಣ ಪಸಂದ್ ಬರುವಲ್ಲು.
ಹಾ, ಹೌದು.
ಇನ್ನು ನೀನ ಯಾವಾಗ ನೋಡಿ ಫಿಕ್ಸ್ ಗಚ್ಚ ಆತಂದ್ರ ಬಂದು ಹೇಳಪ್ಪ, ಅಕ್ಕಿ ಕಾಳು ಕಟ್ಟ ಬರ್ತೀವಿ ಅಂದ್ರೆ ಅವ್ರ ಹಿರಿಯರ.
ಹಾ, ಹೌದು ಹೌದು ಹೌದ್ರಲ್ಲೇ.
ಆತಳ ತಂದ 4 ಮಂದಿ ದೋಸ್ತರನ್ನ ಕರ್ಕೊಂಡ ಹೆಣ್ಣು ನೋಡ್ಲಕ್ ಹೋದ.
ಹಾ, ಹೋದ್ರಿ. ಹೌದು ಹೌದ್ರಲ್ಲೇ.
ಹೆಣ್ಣು ನೋಡ್ಲಕ್ ಹೋದ 4 ಮಂದಿ ದೋಸ್ತರಂದ್ರ ಅವ್ರ ಮದುವೆ ಆಗಾವನ ನೀನ ಅದಿ, ಏನೋ ಮದುವೆ ಆಗಾವನ ನೀನ ಮಾತಾಡ್ಸ ಹುಡುಗಿ ಬತ್ರಿ, ಚಾದ ಕಪ್ ತಗೊಂಡ ಬಂದಳು, ಚಾ ಕುಡ್ದ ಕುರ್ಚಿದ ಮ್ಯಾಗ ಕೂತಳು ಹುಡುಗಿ.
ಹಾ, ಏನಂತ್ರಿ? ಹೌದು ಹೌದು ಹೌದು. ಹಾ, ಮಾತಾಡ್ಸು. ಹಾ, ಹೌದ್ರಿ.
ಹಾ,
ಹೌದು ಹೌದು
ಮಾತಾಡ್ಸ ನೀನ ಅಂದ್ರ ಅವ್ರ ಮತ್ತೆ ಇವ್ ಮದುವೆ ಆಗವನ ಮಾತಾಡಿಸ್ಬೇಕಲ್ಲ, ಇವ ಹೆಂಗೆ ಮಾತಾಡಿಸ್ಬೇಕ್ರಿ?
ಹೌದ್ರಿ. ವಾ ಹ್ಯಾಂಗ್ರಿ?
ತಂಗಿ ನಿನ್ನ ಹೆಸರು ಏನು ಅಂದ್ ಇವ್ ಮಾಡ್ಕೊಳ್ಳೋ ಗಂಡ.
ಹಾ, ಆ ಹಾ ಹಾ, ನೋಡ್ರಿಪ್ಪ.
ನೋಡ್ರಿ ತಂಗಿ.
ತಂಗಿ ನಿನ್ನ ಹೆಸರು ಏನು?
ಹಾ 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 ಹಾ,
ಅಕ್ಕಿ ಅಂದಳು, ಒಳ್ಳೆ ಬಕ್ರಾ ಬಂದು ಗಂಟು ಬಿತ್ತು ಇನ್ನು ಮಾಸಾಳ ಊರಾಗ ನನಗೆ ಅಂದಳಕಿ.
ಹೌದು, ಖರೆ ಅದವ.
ಹೌದು
ಅಕ್ಕಿ ಅಂದ ಮತ್ತೆ ಇವ್ ತಂಗಿ ಅಂದಾನಂದ್ರ ಮತ್ತೆ ಹೊಳಿಕೆ ಅಣ್ಣ ಅನ್ಬೇಕಲ್ಲ.
ಹಾಂ, ಅಣ್ಣನೇ ಅನ್ಬೇಕಲ್ಲ.
ಅಣ್ಣ ನನ್ನ ಹೆಸರು ಮಲ್ಲವ್ವ.
ಹಾ, ಮಲ್ಲವದಣ್ಣ.
ಇವ್ ಆಟಕ್ಕೆ ಸುಮ್ಕೊಂಡಿರ್ಬೇಕಲ್ಲ.
ಮತ್ತ
ಆಯ್ತು ನಿನಗೆ ಅಣ್ಣತಾಮ್ರಿ ಎಷ್ಟು ಮಂದಿ ಅಂದಿವ.
ಅಂದಾಗ
ಇನಕ ತಕ ಇಬ್ಬರ ಇದ್ರು, ಈಗ ನೀನು ಕೂಡಿಸಿ 3 ಮಂದಿ ಆದ್ರ.
ನೋಡಿವ ಕನ್ಯಾ ನೋಡವ.
ಇವ್ ಕನ್ಯಾ ನೋಡವಿ ಸಂದಿಗೆ ಸಾವಿರ ಚಟ ತನ್ನ ಒಳಗಿಟ್ಟುಕೊಂಡು ಮಂದಿ ಹೆಂಗಸರು ಅಗದಿ ನನಗೆ ಚಲೋ ಸಿಗಬೇಕ್ರಿ, ಅಗದಿ ಭಾರಿ ಬೇಕ್ರಿ,
ಹಾಂ ಹಾಂ ಹೇ ಹೇ, ಭಾರಿ ಬೇಕು.
ಹೌದು
ಹಾಂ, ಕಲ್ತಿದ್ದೇ ಬೇಕು.
ಕಣ್ಣು ಚಂದ ಇರ್ಬೇಕ್ರಿ, ಮೂಗು ಚಂದ ಇರ್ಬೇಕ್ರಿ, ಅಗದಿ ಚಂದ ಚಾಯಿ ಇರ್ಬೇಕ್ರಿ, ಬೆಳ್ಳಗಿರ್ಬೇಕು ತೆಳ್ಳಗಿರ್ಬೇಕು.
ಹಾಂ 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 ಹಾಂ, ಹೌದು.
ತನ್ನ ಅದೇನತ್ತಾರಲ್ಲ ದೌಡಿಯಾಗ ಇಟ್ಟು ಗುಟ್ಕ ತುಂಬ್ಕೊಂಡು ಆ ಹೋದವ್ರ ಮನಿ ಎಲ್ಲ ಪಿಚ್ಚಕ ಪಿಚ್ಚಕ ಉಗುಳಿ ಅವ್ರ ಮನಿ ಪೇಂಟ್ ಮಾಡಿ ಮತ್ತೆ ಇವಂಗ ಚಲೋ ಅಂತ ಹೆಣ್ಣು ಬೇಕು ಇವಂಗ.
ಹಾಂ, ಬೆಳ್ಳನ ಗೋಡೆಯಲ್ಲಿ ಕ್ಯಾಂಪ ಚಲೋ ಬೇಕು, ಕಲ್ತಿದ್ದೇ ಬೇಕು.
ಹೌದು
ಅವ್ ಕಲ್ತಿದ್ದು ಬೇಕು ಮತ್ತೆ.
ಆ ಮನೆಗೆ ಬರ ಹಂಗೆ ನೌಕರಿ ಹತ್ಬೇಕಾಗಿಗೆ ಇವ.
ಹಾಂ, ಯಾಕ ಇವ್ ಕೂತಿಲ್ಲಕ?
ಹಾಂ, ನೌಕರಿ ಬೇಕಾಗಿ ಬರ್ನ.
ತಮ್ಮ ನನ್ನ ಜೋಡ ತಲ್ಲಾಕ ಹೋಗ್ಬೇಡ, ಎಲ್ಲದಕ್ಕೂ ಜೋಡ್ ಐತಿದ.
ಹೆಚ್ಚೇ ಅದಾಳ, ಕಮ್ಮಿಲ್ಲ ಆಕಿ,
ನಿನಕೆ ಒಂದು ಗುಂಜಿ ಹೆಚ್ಚಾಗ್ತೈತಿ ಖರೆ.
ಕಮ್ಮಿಲ್ಲ.
ಆ ದೇವರ ಏನು ಪರಮಾತ್ಮನ ಬೆಳೆಸಿದಲ್ಲ, ನೀ ಬೆಳೆಸೋ ಪರಮಾತ್ಮ ಇದು ಸ್ವಾರ್ಥಿ ಆಗ್ತದ.
ಅದ ಹೆಂಗ ಸ್ವಾರ್ಥಿಯವ?
ಭಕ್ತರ ಕಟ್ಟಿದ ಗುಡಿ ಒಳಗ ತಾ ಹೋಗಿ ಕುಂಡ್ರಲಾಕ ನೋಡ್ತೈತಿ ದೇವರ, ಇದು ಸ್ವಾರ್ಥಿ.
ಇದು ಸ್ವಾರ್ಥಿ ಅದ.
ಏನೋ ಭಕ್ತರ ಕಟ್ಟಿದ ಗುಡಿ ಒಳಗ ತಾ ಹೋಗಿ ಕುಂಡ್ರಲಾಕ ನೋಡ್ತೈತಿ, ಇದು ಸ್ವಾರ್ಥಿ.
ಹೌದು, ಇದು ಸ್ವಾರ್ಥಿ ಅದ.
ಆದ್ರ ತಾಯಿ ಹಂಗಿಲ್ಲ, ತನ್ನ ಗರ್ಭದ ಗುಡಿ ಒಳಗೆ ಮತ್ತೊಂದು ಜೀವಕ್ಕೆ ಜನ್ಮ ಕೊಟ್ಟ ರಕ್ತದ ಅಭಿಷೇಕ ಮಾಡಿ ಕಳ್ಳಿನ ಮಾಲಿ ಮಾಡಿ ಅದರ ಕೊಳ್ಳಾಗ ಹಾಕಿ 9 ತಿಂಗಳು ತನ್ನ ಗುಡಿಯಾಗಿಟ್ಟುಕೊಂಡ ಜಗ ಹೆಂಗೈತಿ ಅನ್ನೋ ತೋರಿಸ್ತಾಳು.
ತಾಯಿ ಹೆಂಗವ? ಹೌದು, ಜನ್ಮ ಕೊಟ್ಟು ಮಾಡಿ ಹಾಕಿ ಇಟ್ಟುಕೊಂಡು ಅದು ನಿಸ್ವಾರ್ಥಿ.
ಇದು ನಿಸ್ವಾರ್ಥಿ.
ನಿಸ್ವಾರ್ಥಿ, ಹೌದು, ಸ್ವಾರ್ಥಿ ಅದ, ನಿಸ್ವಾರ್ಥಿ ಅದ.
ನೀ ಬೆಳೆಸೋ ದೇವರ ಸ್ವಾರ್ಥಿ, ನನ್ನ ತಾಯಿ ನಿಸ್ವಾರ್ಥಿ.
ಖರೆ ಅದವ,
ಆ ದೇವರ ಜಾಗ ತಾಯಿ ತಗೋಬಹುದು, ಆ ತಾಯಿ ಜಾಗ ನಿನ್ನ ದೇವರಿಗೆ ತಗೊಲಕ್ಕ ಬಂದಿಲ್ಲ, ಬರಂಗೂ ಇಲ್ಲ.
ಖರೆ. ಆಗಿಲ್ಲ ಆಗಿಲ್ಲ ಬರೋದು ಆಗುದಿಲ್ಲ.
ತಕ್ಕ ಬಸವಣ್ಣ
ಹೌದು
ಹೆಂಗ
ನಾವು ಹೇಳತ್ತಿದೀವಿ ಜಗತ್ತಿನೊಳಗೆ ಹೆಣ್ಣು ಎಲ್ಲದಕ್ಕೂ ಬೇಕು ತಮ್ಮ.
ಹೌದ. ಹೌದು.
ಹೆಣ್ಣಂದ್ರೆ ಹೆಚ್ಚೈತಿ, ನಿನಗೆ ಒಂದು ಗುಂಜಿನ ಹೆಚ್ಚೈತಿ, ಕರೆ ಕಮ್ಮಿ ಇಲ್ಲ.
ಹೆಚ್ಚೈತಿ. ಹೌದು.
ಹೌದು ಹೌದು.
ಇಲ್ಲ ಇಲ್ಲ.
ಮನಿ ಒಳಗೆ ಒಂದೊಂದು ಜಗಳ ಆತಂದ್ರೆ ನೋಡ್ರಿ ನೀವು, ಗಂಡ ಹೆಂಡತಿ ಹಿರಿಯರ ಒಂದು ಮಾತತ್ತಾರ.
ಏನಂತಾರವ?
ಏನಂತ್ರಿ ಬಾ?
ಗಂಡ ಹೆಂಡತಿ ಜಗಳ ಅಂದ್ರೆ ಹಿರಿಯರ ಅತ್ತಾರ, ಅಕ್ಯಾಕ ಅಕ್ಯಾಕ ನಮಗೆ ಅನ್ಸ್ತಾಳೋ ಈಗ ಹೊಸವಾಗಿ ಬಂದಾನ ಹಿಡ್ಕೊಂಡು ತೆಲಿ ಮೇಲೆ ಏರ್ಸ್ಕೊಂಡು ಕೂತದ ಆಕಿನ, ಅಕ್ಯಾಕ ಇಳಿತಾಳ ಈಗ ತೆಳಗ.
ಏನಂತ? ಹೌದು. ಹೌದು ಹೌದಲ್ಲ. ಹೌದಾ?
ಅದು ನಿನ್ನ ತಪ್ಪ ಅಲ್ಲ, ಅದು ಹಿರಿಯರ್ದು ತಪ್ಪ ಅಲ್ಲ, ನಿನ್ನ ಪರಮಾತ್ಮ ಕುಣಿಸ್ಕೊಂಡ ನೆತ್ತಿ ಮ್ಯಾಗ ನೀ ಯಾವ ಗಿಡ ತಪ್ಪಲೋ ತಮ್ಮ.
ಹಿರಿಯ ಯಾರ್ದ್ರಿ? ಮತ್ತೆ ಯಾರ್ದು? ಹೌದು ಹೌದೇವ, ಕರೆ ಐತ್ಲ.
ನಿಮ್ಮ ಅಪ್ಪ
ಹೌದು.
ಹಾ,
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ನಿರಾಕಾರ ನಿರ್ಲಿಪ್ತ ಪರವಸ್ತು ಪರಮಾತ್ಮ ಅಂತ ಪರಮಾತ್ಮ ನೆತ್ತಿಯಾಗಿಟ್ಕೊಂಡನಂದ್ರ ಏನು ಹೋಗುತ್ತಕ್ಕ ನಾವೆಲ್ಲಿ ನಿನ್ನ ತಲೆ ಮ್ಯಾಗ ಕುಂಡಿರ್ತೀವೋ ಏನು ಸೊಂಟದ ಮೇಲೆ ಕುಂಡಿರ್ತೀವೋ ತಿಳಿದಿಲ್ಲ ತಮ್ಮ.
ಪರಮಾತ್ಮ. ಹೌದು. ಹಾ, ಹೌದು ಹೌದ್ರಿ.
ಅದಕ್ಕೆ ಇನ್ನಾದ್ರೂ ಜನರುಡಿ ಮಾತುಳದಾವು.
ಏ ಉಳ್ದವ್ರಲೆ,
ನೆತ್ತಿ ಮೇಲೆ ಏರ್ಸ್ಕೊಂಡು ಕೂತದಿ ಹೆಣ್ತಿನ ಆಕ್ಯಾಕ ತೇಳಿಗೆ ಇಳಿತಾಳ ತರ ಗೊತ್ತೇನ?
ಏ ಅತ್ತಾರ್ಲೆ.
ನಿಮ್ಮ ಅಪ್ಪ ಇಟ್ಕೊಂಡು ಕೂತಾನ ನೆತ್ತಿಯಾಗ ನನ್ಲಿ ಇಳಿಲಾಕ ಬಂದಿಲ್ಲ.
ಹೌದ್ರಿ.
ಅದಕ್ಕೆ ತಮ್ಮ ಗಣಪತಿ ಸ್ತೋತ್ರ ಮಾಡ್ಲತ್ತಿ ಅಂದ್ರೆ ಒಂದು ಮಾತು ಕೇಳೋಣ್ರಿ.
ಹಾ, ಹೌದ್ರಿ. ಏ ಕೇಳ್ರಲೆ.
ಒಟ ಹೆಣ್ಣ ಬ್ಯಾಡ ತಂದದಿಲ್ಲ, ಈ ಗಣಪತಿ ಏನ ಅವನ ಮಗನೋ ಏನ ಅಪ್ಪನ ಮಗನೋ?
ಹೌದು. ಹಾ, ಬರಬರಿಲ್ಲ ವಿಷಯ ಕೇಳೋದು. ಹೌದು.
ಗಣಪತಿ ಏನು ಬೆಳೆಸಲತ್ತಿಲೆ, ಇವೇನ ಅವನ ಮಗನೋ ಏನ ಅಪ್ಪನ ಮಗನೋ?
ಹಾ,
ಅಪ್ಪನ ಮಗನು.
ಬೇಕು ಬೇಕ್ರಿ.
ಇಲ್ಲ ಅಪ್ಪನ ಮಗನ ಅದಾನಂದೆ ಅಂದ್ರೆ ವಾರ ಯಾವ್ದಿತ್ತು, ದಿನಾಂಕ ಯಾವ್ದಿತ್ತು, ಇಸ್ವಿ ಯಾವ್ದಿತ್ತು, ತಿಂಗಳು ಯಾವ್ದಿತ್ತು, ಹುಟ್ಟಿದ ಗಳಿಗೆ ಯಾವ್ದಿತ್ತು?
ಹಾ, ಹೌದು ಹೌದ್ರಿ ಬಾಯ್, ಬೇಕಲ್ಲ.
ಅಪ್ಪನ ಮಗ ಅದಾನಂದೆ ಅಂದ್ರೆ ಹ್ಞೂ, ಮತ್ತೆ ಬರೇ ಅಪ್ಪನ ಮಗ ಅಂದ್ರೆ ಹಂಗೆ ಕಬ್ಲಿ ಕೊಡಾಕ ಬರ್ತೈತ್ರಿ, ಬೇಕಲ್ಲ.
ಹೌದು. ಏ ಹಂಗೇನು ಇಲ್ರಿ, ಬೇಕು ಬೇಕ.
ಅದಕ್ಕೆ ತಮ್ಮ ಹೇಳತ್ತೀರ ಅವರು ಬಿ,
ಹಾ, ಹೌದ್ರಿ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ತಾಯಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ತಾಯಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ತಾಯಿ. ಆ
ಅಥಣಿ ತಾಲೂಕ ಬಾಳಿಗೇರಿ ಹೋಗಿ ಸಿದ್ದರಾಂಬೈರಿ ಶಿಷ್ಯಳಾಗಿ, ಅಥಣಿ ತಾಲೂಕ ಬಾಳಿಗೇರಿ ಹೋಗಿ ಸಿದ್ದರಾಂಬೈರಿ ಶಿಷ್ಯಳಾಗಿ, ಕವಿ ಅಪ್ಪಣ ಹೇಳಿದ ಯೋಗಿ ಶಕ್ತಿ ಪಾದ ಹಿಡಿಯೋ ಬಾಗಿ, ಕವಿ ಅಪ್ಪಣ ಹೇಳಿದ ಯೋಗಿ ತಾಯಿ ಪಾದ ಹಿಡಿಯೋ ಬಾಗಿ.
ಹೋಗಿ ಶೇಷಾಳಾಗಿ ಶೇಷಾಳಾಗಿ ಹೇಳಿದ ಯೋಗಿ ಹಿಡಿದ ಹಾಗೆ, ಹೇಳಿದ ಯೋಗಿ ತಾಯಿ ಪಾದ ಹಿಡಿದೋ ಬಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ,
ಏ ಬಾರಮ್ಮ ಸಾಗಿ ಹೋಗ ದೊರಬೇಗೆ, ಬಾರಮ್ಮ
ಸಾಗಿ ಮುಖದು
ದೊರ
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ. ಆ.